ಬೋಳಿ ಮಕ್ಕಳ, ಈ ಮೋಹನ್ ರಾಜನ ಮಾತು ಸ್ಟ್ರೈಟು, ಏಟು ಇಂಡೈರೆಕ್ಟ್.
ವೀಕ್ಷಕರೇ ನಮಸ್ಕಾರ, ನಾನು Nitin Ankola ಮಾತಾಡ್ತಿದ್ದೇನೆ. ಕನ್ನಡ ಚಲನಚಿತ್ರರಂಗದಲ್ಲಿ ವಿಲನ್ ಅಂದಾಕ್ಷಣ ನೆನಪಿಗೆ ಬರುವಂತಹ ಮೊದಲ ಹೆಸರೇ ವಜ್ರಮುನಿಯವರದ್ದು. ಕಂಚಿನ ಕಂಠ, ಆಕ್ರೋಶಭರಿತವಾಗಿ ಹೇಳುತ್ತಿದ್ದ ಸಂಭಾಷಣೆ, ಅಗ್ನಿ ಜ್ವಾಲೆಯಂತೆ ಬಿಡುತ್ತಿದ್ದ ಕಣ್ಣುಗಳು, ಗಹಗಹಿಸಿ ನಗುತ್ತಿದ್ದ ಪರಿ, ಗಜಗಾಂಭೀರ್ಯತೆಯಿಂದ ಕೂಡಿದಂತಹ ಅಭಿನಯ, ಪಾತ್ರದಲ್ಲಿ ಪರಕಾಯ ಪ್ರವೇಶವನ್ನು ಮಾಡಿ ಪಾತ್ರವೇ ಆಗಿಬಿಡುತ್ತಿದ್ದರು. ಇವರ ಈ ಮನೋಜ್ಞ ಅಭಿನಯಕ್ಕೆ ಮನಸೋತವರೆಷ್ಟೋ. ಬೆಂಗಳೂರಿನ ಅಂಜನಾಪುರದಲ್ಲಿರುವ ವಜ್ರಗಿರಿ ಎಸ್ಟೇಟ್ನಲ್ಲಿ ಇವರ ತಂದೆ ತಾಯಿಗಳ ಸಮಾಧಿ ಪಕ್ಕನೆ ಇವರ ಸಮಾಧಿ ಇದೆ. ಒಂದು ಕಾಲದಲ್ಲಿ ವಿಲನ್ ಆಗಿ ಕನ್ನಡ ಚಲನಚಿತ್ರರಂಗವನ್ನು ಆಳಿ ಚಿತ್ರರಂಗಕ್ಕೆ ವಿಶೇಷ ಮೆರುಗನ್ನು ತಂದುಕೊಟ್ಟಂತಹ ಖಳನಾಯಕ ನಟ ಭೈರವ, ನಟ ಭಯಂಕರ ದಿವಂಗತ ವಜ್ರಮುನಿಯವರ ಸಮಾಧಿ.
ಈ ಎಂಟನೆಯ ದಶಕಂಠ ರಾವಣನನ್ನು ಬೆಚ್ಚಿಸಿ ರೊಚ್ಚಿಗೆಬ್ಬಿಸುತ್ತಿರುವ ಆ ಅದೃಶ್ಯ ಶಕ್ತಿ ಯಾವುದು? ವಿವಿಧ ಲಲಾಟ ಲಿಖಿತನಾದ ವಿಧಾತನೇ. ತನ್ನ ವಿಧಾತ ಪಟ್ಟವನ್ನು ಗಂಟು ಕಟ್ಟಿ ನನ್ನ ಪಾದದಡಿಯಲ್ಲಿಟ್ಟು ಪಂಚಾಂಗದ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ.
ಕೇಳಿದ್ರಲ್ಲ ವೀಕ್ಷಕರೇ, ಇವರ ಈ ಬಹುಪ್ರಸಿದ್ಧಿ ಪ್ರಚಂಡ ರಾವಣನ ಪಾತ್ರದ ಖಡಕ್ ಸಂಭಾಷಣೆ ಕೇಳಿದಾಗ ಎಂಥವರಿಗಾದರೂ ಮೈ ಜುಮ್ಮನ್ಸತ್ತೆ. ಅಷ್ಟು ಪಾತ್ರದ ಒಳಹೊಕ್ಕಿ ಕಲಾಪ್ರಿಯರಿಗೆ ರಸದೌತಣವನ್ನು ನೀಡ್ತಾ ಇದ್ರು. ಸಾವಿರದ ಒಂಬೈನೂರ ನಲವತ್ನಾಲ್ಕು ಮೇ ಹನ್ನೊಂದರಂದು ಆರ್ ವಜ್ರಪ್ಪ ಮತ್ತು ವರದಮ್ಮ ದಂಪತಿಗಳ ಮಗನಾಗಿ ವಜ್ರಮುನಿ ಜನಿಸ್ತಾರೆ. ಆ ಇವರ ಮೂಲ ಹೆಸರು ಸದಾನಂದ್ ಸಾಗರ್ ಅಂತ. ನಟನೆಯಲ್ಲಿ ವಿಪರೀತ ಆಸಕ್ತಿ ಇದ್ದ ಕಾರಣ ಕಾಲೇಜು ಶಿಕ್ಷಣವನ್ನು ಅರ್ಧದಲ್ಲೇ ತೊರೆದು ನಾಟಕ ಕಂಪನಿ ಸೇರ್ಕೊಳ್ತಾರೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡಂತಹ ಮಲ್ಲಮ್ಮನ ಪವಾಡ ಚಿತ್ರದ ಮೂಲಕ ಕನ್ನಡ ಚಲನಚಿತ್ರರಂಗವನ್ನು ಪಾದಾರ್ಪಣೆ ಮಾಡ್ತಾರೆ. ನಾಯಕನಾಗಬೇಕು ಅಂತ ಬಂದವರು ದೊಡ್ಡ ಮಟ್ಟದ ಖಳನಾಯಕನಾಗಿ ಬೆಳೆದು ಖಳನಟ ಅಂದರೆ ಈ ರೀತಿಯಾಗಿರಬೇಕು ಅಂತ ಜನರ ಪ್ರಶಂಸೆಗೂ ಕೂಡ ಪಾತ್ರರಾಗ್ತಾರೆ. ಎಂಬತ್ತು ತೊಂಬತ್ತರ ದಶಕದ ಬಹುತೇಕ ಸಿನಿಮಾಗಳಲ್ಲಿ ವಿಲನ್ ಅಂತ ಇದ್ರೆ ಅದು ವಜ್ರಮುನಿಯವರೇ ಆಗಿರ್ತಾ ಇದ್ರು. ಕನ್ನಡದ ಬಹುತೇಕರ ನಟರ ಸಿನಿಮಾಗಳಲ್ಲಿ ವಜ್ರಮುನಿಯವರು ವಿಲನ್ ಆಗಿ ಅಭಿನಯಿಸಿದ್ದಾರೆ. ಸಂಪತ್ತಿಗೆ ಸವಾಲ್, ಬಂಗಾರದ ಮನುಷ್ಯ, ಗಿರಿಕನ್ಯೆ, ಶಂಕರ್ ಗುರು, ಅಂತ, ವಜ್ರಮುಷ್ಟಿ, ಸಾಹಸ ಸಿಂಹ, ಗರುಡ ರೇಖೆ, ಅಪೂರ್ವ ಸಂಗಮ, ಕಥಾನಾಯಕ, ತಿರುಗುಬಾಣ, ಸಾಂಗ್ಲಿಯಾನ ಭಾಗ ಒಂದು ಭಾಗ ಎರಡು, ಛೂಬಾಣ, ಹೀಗೆ ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ವಜ್ರಮುನಿಯವರು ಅಭಿನಯಿಸಿದ್ದಾರೆ.
ತೆರೆಯ ಮೇಲೆ ತುಂಬ ರಫ್ ಆ್ಯಂಡ್ ಟಫ್ ಪಾತ್ರಗಳಲ್ಲಿಯೂ ಅಭಿನಯಿಸಿದರೂ ಕೂಡ ಇನ್ನೂ ಕೆಲವು ಸಿನಿಮಾಗಳಲ್ಲಿ ತುಂಬ ಮೃದು ಪಾತ್ರದಲ್ಲಿ ಕೂಡ ಅಭಿನಯಿಸಿದ್ದಾರೆ. ಹತ್ತಿರದವರು ಕಂಡಂತೆ ಆ ಅತ್ಯಾಚಾರ ಸನ್ನಿವೇಶ ಏನಾದರೂ ಇದ್ದರೆ ಆ ಮುಂಚೆ ಅವರು ಆ ನಾ ಕಲಾವಿದರ ಹತ್ರ ಕ್ಷಮೆ ಕೇಳಿಬಿಡೋರಂತೆ. ಇದು ನನ್ನ ವೃತ್ತಿ ಕರ್ಮ, ನಾನು ಇದು ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ, ಹಾಗಂತ ಕ್ಷಮೆ ಕೇಳಿ ಮುಂದುವರಿತಾ ಇದ್ರಂತೆ. ಇದು ವಜ್ರಮುನಿಯವರಲ್ಲಿ ಇದ್ದಂತಹ ಮೃದು ಸ್ವಭಾವದ ಒಂದು ಗುಣವನ್ನು ತೋರಿಸುತ್ತೆ. ಹೀಗೆ ಚಿತ್ರರಂಗದಲ್ಲಿ ಬಹುದೊಡ್ಡ ಮಾರ್ಕೆಟನ್ನು ವಜ್ರಮುನಿಯವರು ಗಳಿಸಿರ್ತಾರೆ. ಭವ್ಯ ಮಹಲ್ನಂಥ ಮನೆ, ಕೈತುಂಬ ಸಂಪಾದನೆ, ಆತ್ಮಾಭಿಮಾನಕ್ಕೆ ಕನ್ನಡಿಯಂತಿದ್ದ ಪತ್ನಿ, ನಾಲ್ಕಾರು ಕೋಆಪರೇಟಿವ್ ಸಂಸ್ಥೆಯ ಅಧ್ಯಕ್ಷಗಿರಿ, ಎಕರೆಗಟ್ಟಲೆ ಹೊಲ ಗದ್ದೆ ಜಮೀನು, ಎಡಗೈ ಬಲಗೈ ಇದ್ದಂತೆ ಇರೋ ಇದ್ದಂಥ ಪ್ರೀತಿ ಮಕ್ಕಳು, ಮನೆಯಿಂದ ಹೊರಗೆ ಬಂದರೆ ನೋಡ್ಲಿಕ್ಕೆ ಬರೋ ಪ್ರೀತಿ ತೋರಿಸೋ ಅಭಿಮಾನಿಗಳು, ರಾಜ್ಯದ ರಾಷ್ಟ್ರದ ಉದ್ದಗಲಕ್ಕೂ ಪ್ರಖ್ಯಾತಿ, ಎಲ್ಲವನ್ನೂ ತಮ್ಮ ಜೀವಮಾನದ ಬಿಡಿ ಗಳಿಸಿದ್ದಂಥ ವಜ್ರಮುನಿಯವರು ರಾಜನಂತೆ ಬದುಕಿದ್ರು. ಆದರೆ ಕೊನೆಯದಾಗಿ ಅವರಿಗೆ ಆರೋಗ್ಯ ತುಂಬ ಕೈಕೊಟ್ಟಿತ್ತು. ಅವರ ಕೊನೆ ಕೊನೆಗಳ ದಿನಗಳಲ್ಲಿ ಅನುಭವಿಸಿದಂಥ ನರಕ ಯಾತನೆ ಹೇಳ್ತಿರೋದು. ಕಿಡ್ನಿ ಫೇಲ್ಯೂರ್ನಿಂದ ಬಿ ಪಿ ಶುಗರ್ ಜಾಸ್ತಿ ಆಗಿಬಿಟ್ಟು ಅವರ ಆರೋಗ್ಯ ಸಂಪೂರ್ಣವಾಗಿ ಹದಗೆಡುತ್ತೆ. ಔಷಧಿ, ಮಾತ್ರೆ, ಡಯಾಲಿಸಿಸ್, ಆಪರೇಷನ್ಗಳಿಂದ ಅವರ ದೇಹ ಸಂಪೂರ್ಣವಾಗಿ ಬಸವಳಿದು ಹೋಗಿತ್ತು. ಕಣ್ಣು ಕಾಣಿಸ್ತಿದ್ರೂ ಕಿವಿ ಸಂಪೂರ್ಣವಾಗಿ ಕಿವುಡಾಗಿತ್ತು. ಹತ್ರ ಹತ್ರ ಒಂದು ವರ್ಷಗಳ ಕಾಲ ಅವರ ಪಟ್ಟ ಹಿಂಸೆ, ನರಕ ಯಾತನೆ ಅಷ್ಟಿಷ್ಟಲ್ಲ ಹೇಳ್ತಿರೋದಲ್ಲ. ಅಂತಿಮವಾಗಿ ಜನವರಿ ಆರು ಎರಡು ಸಾವಿರದ ಆರರಂದು ವಜ್ರಮುನಿಯವರು ಅಸ್ತಂಗತರಾದರು. ವಜ್ರಗಿರಿ ಎಸ್ಟೇಟ್ನಲ್ಲಿ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಕನ್ನಡ ನಾಡು ನುಡಿ ಇರೋವರೆಗೂ ವಜ್ರಮುನಿಯವರು ಜೀವಂತವಾಗಿರುತ್ತಾರೆ. ಇಂತಹ ಹಿರಿಯರು ಹಾಕಿಕೊಟ್ಟಂತಹ ಚೌಕಟ್ಟಿನಲ್ಲೇ ಭವಿಷ್ಯದ ಪೀಳಿಗೆ ಸಾಗಬೇಕಿದೆ. ಇವರ ಪುತ್ರರು ಯಾರೂ ಕೂಡ ಚಿತ್ರರಂಗಕ್ಕೆ ಆಗಮಿಸಿಲ್ಲ. ಆದರೆ ಇವರ ಮೊಮ್ಮಗ ಆಕರ್ಷ್ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ. ತಾತನಂತೆ ಬ್ರಹ್ಮಾಂಡವಾಗಿ ಬೆಳೆಯಲಿ ಎಂದು ಶುಭ ಹಾರೈಸೋಣ.